ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಆದಿಕವಿ ಪಂಪ ಅವರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಪಂಪ 10ನೇ ಶತಮಾನದ ಗೌರವಾನ್ವಿತ ಆದಿಕವಿ, ಕನ್ನಡ ಭಾಷೆಯ ಜೈನ ಕವಿಯಾಗಿದ್ದು, ಅವರ ಕೃತಿಗಳು ಅವರ ತಾತ್ವಿಕ ನಂಬಿಕೆಗಳನ್ನು ಪ್ರತಿಬಿಂಬಿಸುತ್ತವೆ. ಅವರು ರಾಷ್ಟ್ರಕೂಟ ಚಕ್ರವರ್ತಿ ಕೃಷ್ಣ ಚಾಲುಕ್ಯ ರಾಜ ಅರಿಕೇಸರಿಯವರ ಆಸ್ಥಾನ ಕವಿಯಾಗಿದ್ದರು. ಪಂಪ ತನ್ನ ಮಹಾಕಾವ್ಯಗಳಾದ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ ಮತ್ತು ಆದಿಪುರಾಣ ಇವೆರಡನ್ನೂ ಸುಮಾರು ಚಂಪು ಶೈಲಿಯಲ್ಲಿ ಬರೆದಿದ್ದಾರೆ. ಕೃತಿಗಳು ಕನ್ನಡದಲ್ಲಿ ಮುಂದಿನ ಎಲ್ಲ ಚಂಪು ಕೃತಿಗಳಿಗೆ ಮಾದರಿಯಾಗಿವೆ. ಜೈನ ಲೇಖಕರಾದ ಪಂಪ, ಶ್ರೀಪೊನ್ನ ಮತ್ತು ರನ್ನರ ಕೃತಿಗಳು ಒಟ್ಟಾರೆಯಾಗಿ ಕನ್ನಡ ಸಾಹಿತ್ಯದ ಮೂರು ರತ್ನಗಳು ಎಂದು ಕರೆಯಲ್ಪಡುತ್ತವೆ. ಇದು ಮಧ್ಯಕಾಲೀನ ಕನ್ನಡ ಸಾಹಿತ್ಯದ 10ನೇ ಶತಮಾನದ ಯುಗವನ್ನು ಸಾರಿತು. ಪಂಪನ ಆರಂಭಿಕ ಜೀವನ ಮತ್ತು ಸ್ಥಳೀಯ ಭಾಷೆಯ ಬಗ್ಗೆ ವಿವಿಧ ಅಭಿಪ್ರಾಯಗಳಿವೆ. ಪಂಪ ಜೈನ ಧರ್ಮವನ್ನು ಸ್ವೀಕರಿಸಿದ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದವನು ಎಂದು ಸಾಮಾನ್ಯವಾಗಿ ನಂಬಲಾಗಿದೆ. ಅವರ ನಿಜವಾದ ಮೂಲ ಮತ್ತು ಸ್ಥಳೀಯ ಸ್ಥಳಗಳನ್ನು ಚರ್ಚಿಸಲಾಗಿದೆ. ಪಂಪನು ಗದಗ ಜಿಲ್ಲೆಯ ಅಣ್ಣಿಗೇರಿಯಲ್ಲಿ ಜನಿಸಿದನು. ಇವನ ತಂದೆ ಭೀಮಪ್ಪಯ್ಯ ಮತ್ತು ತಾಯಿ ಅಬ್ಬಣಾಂಬೆ. ಕ್ರಿಸ್ತ ಶಕ ಸುಮಾರು 902ರಿಂದ 925ರವರೆಗೆ ಆಳಿದ ವೇಮುಲವಾಡ ಚಾಲುಕ್ಯ ವಂಶದ ಅರಸ ಇಮ್ಮಡಿ ಅರಿಕೇಸರಿಯ ಆಶ್ರಮದಲ್ಲಿದ್ದ. ಅವರ ಅಜ್ಜ ಬ್ರಾಹ್ಮಣ ವರ್ಗಕ್ಕೆ ಸೇರಿದ ಅಭಿಮಾನಚಂದ್ರ ಮತ್ತು ಇಂದಿನ ಆಂಧ್ರಪ್ರದೇಶದ ಗುಂಟೂರು ಜಿಲ್ಲೆಯ ಕಮ್ಮನಾಡು ಎಂಬಲ್ಲಿನ ವಾಂಗಿಪರ್ರು ಎಂಬಲ್ಲಿನವರು. ಎಂದು ಸೂಚಿಸುತ್ತದೆ. ವೆಂಗಿ ಮತ್ತು ವೆಮುಲವಾಡದ ಚಾಲುಕ್ಯರು ಆಳಿದ ಪೂರ್ವ ಡೆಕಾಯಿತ್ನಲ್ಲಿ ಚಾಲುಕ್ಯರು ಮತ್ತು ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ಕನ್ನಡ ಮಾತನಾಡುವ ಪ್ರದೇಶವೆಂದು ಪರಿಗಣಿಸಲಾಗುತ್ತದೆ. ಪಂಪ ಮತ್ತು ಪೊನ್ನರಂತಹ ಪ್ರಖ್ಯಾತ ಕನ್ನಡ ಕವಿಗಳು ವೆಂಗಿಯಿಂದ ಬಂದವರು. ಅವರ ಜ್ಞಾನ ಮತ್ತು ಕಾವ್ಯದ ಸಾಮರ್ಥ್ಯಗಳಿಂದ ಹೊಗಳಿದ ಅರಿಕೇಸರಿ ಅವರಿಗೆ ಕವಿತಾಗುಣಾರ್ಣವ ಎಂಬ ಬಿರುದನ್ನು ನೀಡಿದರು. 39ನೇ ವಯಸ್ಸಿನಲ್ಲಿ ಅವರು ತಮ್ಮ ಮೊದಲ ಮೇರುಕೃತಿಯಾದ ಆದಿಪುರಾಣವನ್ನು 941ರಲ್ಲಿ ಬರೆದರು ಮತ್ತು ಸ್ವಲ್ಪ ಸಮಯದ ನಂತರ ಅವರು ಪಂಪ ಭಾರತ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ವಿಕ್ರಮಾರ್ಜುನ ವಿಜಯವನ್ನು ಪೂರ್ಣಗೊಳಿಸಿದರು. ಈ ಎರಡೂ ಕೃತಿಗಳು ಕನ್ನಡದ ಶ್ರೇಷ್ಠ ಸಂಯೋಜನೆಯ ಅಪ್ರತಿಮ ಕೃತಿಯಾಗಿ ಉಳಿದಿವೆ.
ಪಂಪ ಬರೆದ ಎರಡು ಕೃತಿಗಳು ಹಳೆಗನ್ನಡದ ಕಾವ್ಯ ರಚನೆಯ ಮೇಲೆ ಅತಿ ಹೆಚ್ಚಿನ ಪರಿಣಾಮವನ್ನು ಬೀರಿದವು. ಪುರಾಣ ಮತ್ತು ಇತಿಹಾಸಗಳನ್ನು ಕಾವ್ಯಕ್ಕೆ ಅಳವಡಿಸಿಕೊಳ್ಳುವ ಮಾದರಿಯೊಂದನ್ನು ನಿರ್ಮಿಸಿದವು. ಹಿತ, ಮಿತ, ಮೃದು ವಚನ ಎಂದು ಪಂಪ ತನ್ನ ಭಾಷೆಯ ಬಗ್ಗೆ ಹೇಳಿಕೊಂಡಿದ್ದಾನೆ. ಈ ಶಾಸ್ತ್ರೀಯ ಕವಿ ತನ್ನ ಕೃತಿಗಳಲ್ಲಿ ಪರಿಶೀಲಿಸಿದ ಆಶಯಗಳು, ಬಳಸಿದ ರೂಪಕಗಳು ಆಧುನಿಕ ಕನ್ನಡ ಸಾಹಿತ್ಯದ ಕೃತಿಗಳ ಮೇಲೆ ಪರಿಣಾಮ ಬೀರಿವೆ. ವಿಶೇಷವಾಗಿ ಕುವೆಂಪು ಅವರು ಪಂಪನ ಎರಡೂ ಕಾವ್ಯಗಳ ಆಶಯವನ್ನು ತಮ್ಮ ಕಾದಂಬರಿಗಳಲ್ಲಿ ಹೊಸ ಬಗೆಯಲ್ಲಿ ಅನ್ವೇಷಿಸಿರುವುದನ್ನು ಕಾಣಬಹುದು. ಎಲ್ಲರಿಗೂ ಧನ್ಯವಾದಗಳು.